ಎಲ್ಲರಿಗೂ ನಮಸ್ಕಾರ. ನಾನೊಂದು ಸ್ವರಚಿತ ಭಕ್ತಿಗೀತೆಯನ್ನು ಈಗ ಹಾಡ್ತಾ ಇದ್ದೀನಿ. ಶೀರ್ಷಿಕೆ ಮಾತೃಕಾರೂಪಿ ಸಿದ್ಧಿದಾತ್ರಿ. ಜಗನ್ಮೋಹಿನಿ ದುರ್ಗಾ ಜಗವನು ಪೊರೆಯಲು ಜಗದೋದ್ಧಾರದ ಪಣತೊಟ್ಟೆಯ ಅಂಬಾ. ಜಗನ್ಮೋಹಿನಿ ದುರ್ಗಾ ಜಗವನು ಪೊರೆಯಲು ಜಗದೋದ್ಧಾರದ ಪಣತೊಟ್ಟೆಯ ಅಂಬಾ. ಸಿದ್ಧಿದಾತ್ರಿಯಾಗಿ ಅಷ್ಟಸಿದ್ಧಿ ನೀಡುವೆ, ಜ್ಞಾನಧಾತ್ರಿಯಾಗಿ ತಿಮಿರವಾಳಿಸುವೆ. ಬೇಡಲು ವರಗಳ ಇಷ್ಟ ದೈವ ನೀನಾದೆ, ವಿಶ್ವಶಕ್ತಿ ರೂಪಿಣಿ ಬಾಳಿಗೆ ಬೆಳಕಾದೆ. ಜಗನ್ಮೋಹಿನಿ ದುರ್ಗಾ ಜಗವನು ಪೊರೆಯಲು ಜಗದೋದ್ಧಾರದ ಪಣತೊಟ್ಟೆಯ ಅಂಬಾ. ಕೈಯಲ್ಲಿ ವರಮುದ್ರೆ ಅಭಯವ ತೋರವ್ವ, ನಯನದಿ ಕಾಂತಿಯ ಸೂಸುತ ಬಾರವ್ವ. ಪದ್ಮಾಸಿನಿ ಸ್ಥಿತೆ ದೇವಿ ಮಂಗಳಕಾರಿಣಿ, ಶಂಖಚಕ್ರಗದ ಹಸ್ತೆ ಪರಬ್ರಹ್ಮ ಸ್ವರೂಪಿಣಿ. ಜಗನ್ಮೋಹಿನಿ ದುರ್ಗಾ ಜಗವನು ಪೊರೆಯಲು ಜಗದೋದ್ಧಾರದ ಪಣತೊಟ್ಟೆಯ ಅಂಬಾ. ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿಯಾಗಿ ತ್ರಿಗುಣಾ ಪರಮೇಶ್ವರಿ ಆದಿಶಕ್ತಿಯಾಗಿ ಭೂದುರ್ಗ ಜಲದುರ್ಗ ಅಗ್ನಿದುರ್ಗಳಾದೆ, ವನದುರ್ಗ ಅಗ್ರದುರ್ಗ ಪಂಚದುರ್ಗಳಾದೆ. ಜಗನ್ಮೋಹಿನಿ ದುರ್ಗಾ ಜಗವನು ಪೊರೆಯಲು ಜಗದೋದ್ಧಾರದ ಪಣತೊಟ್ಟೆಯ ಅಂಬಾ. ಬ್ರಹ್ಮಾಣಿ ವೈಷ್ಣವಿ ಮಾಹೇಶ್ವರಿ ಕೌಮಾರಿ ನೀನೇ, ವಾರಾಹಿ ನಾರಸಿಂಹಿ ಐಂದ್ರಿ ಸಪ್ತಮಾತೃಕೆ ನೀನೇ. ನವದುರ್ಗಳಾಗಿ ಬಂದೆ ರಕ್ತೇಶ್ವರಿ ಚಂಡಿಕೆಯಾದೆ, ದುಷ್ಟಕುಲ ಸಂಹಾರಕ್ಕೆ ಕಾಳಿ ಚಾಮುಂಡಿಯಾದೆ. ಜಗನ್ಮೋಹಿನಿ ದುರ್ಗಾ ಜಗವನು ಪೊರೆಯಲು ಜಗದೋದ್ಧಾರದ ಪಣತೊಟ್ಟೆಯ ಅಂಬಾ, ಪಣತೊಟ್ಟೆಯ ಅಂಬಾ. ಆಲಿಸಿದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.